Hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತೀರಾ, ನೀವು ಆದಷ್ಟು ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ನೋಡಿ, ನಿಮಗೆ ಆದಷ್ಟು ನಿಮ್ಮ ಜೀವನಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಸೊ ನೆಕ್ಸ್ಟ್ ನಿಮ್ಮ ಲೈಫ್ ಏನಿದೆ ಅದಕ್ಕೆ ಒಂದು ಪಾಸಿಟಿವ್ ಚೇಂಜಸ್ ಆಗಿರ್ಬೋದು, ನೀವು ಯಾವ ರೀತಿ ಖುಷಿ ಪಡ್ತೀರಾ, ಸೊ ಆ ರೀತಿ ನಿಮ್ಮ ಜೀವನ ಇರ್ತಾ ಬರಲಿ ಅಂತ ಒಂದು ಥಾಟ್ ಇಟ್ಕೊಂಡು ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಅಗೇನ್ ಟ್ಯಾರೋ ರೀಡಿಂಗ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಪರ್ಸನ್ ಯಾರು, ನಿಮ್ಮ ವ್ಯಕ್ತಿ ಇದ್ದಾರೆ, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಈ ಒಂದು ವಿಡಿಯೋ ಬಂದು ಯಾರಿಗಾದರೂ ಆಗ್ಬೋದು. ಸೊ ನೀವು ಯಾರೇ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಗೋಸ್ಕರ ನೋಡ್ತಾ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ಆರ್ ನಿಮ್ಮ ಎಕ್ಸ್, ಈ ರೀತಿ ಯಾರಿಗೋಸ್ಕರನೇ ವಿಡಿಯೋ ನೋಡಿದ್ರು ಇದು ರೆಸೊನೇಟ್ ಆಗುವಂಥದ್ದು. ಸೊ ನಾನಿಲ್ಲಿ ಮೇಜರ್ ಬಂದು ನಿಮ್ಮ ಪರ್ಸನ್ ಏನೆಲ್ಲ ಆಗಿದೆ ನಿಮ್ಮ ಇಬ್ಬರ ಮಧ್ಯೆ, ಅಥವಾ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆದಿದೆ ಅದನ್ನೆಲ್ಲ ಮರೆತು ನಿಮ್ಮ ಹತ್ರ ವಾಪಸ್ ಬರ್ತಾರಾ? ಸೊ ನಿಮ್ಮ ರಿಲೇಷನ್ಶಿಪ್, ಅಫ್ಕೋರ್ಸ್ ಯಾವುದೇ ಒಂದು ರಿಲೇಷನ್ಶಿಪ್ ಒಂದು ಸಲ ಬ್ರೇಕ್ ಆದಮೇಲೆ ಅದು ಮತ್ತೆ ಒಂದಾದರೂ ಸಹ ಮುಂಚೆ ರೀತಿ ಪ್ರೀತಿ ಇರದೇ ಇರ್ಬೋದು ಅಥವಾ ಫೀಲಿಂಗ್ಸ್ ಇರದೇ ಇರ್ಬೋದು, ಬಟ್ ಎಫರ್ಟ್ಸ್ ಮ್ಯಾಟರ್ ಅಂತ ಹೇಳ್ತಾರಲ್ವ, ಸೊ ಅದು ಇಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋಣ, ನಿಮ್ಮ ಪರ್ಸನ್ ವಾಪಸ್ ಬರ್ತಾರಾ, ನೀವು ಯಾರ ಯಾರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರಾ, ಸೊ ಅವರು ವಾಪಸ್ ಬರ್ತಾರಾ ಅಂತ ನೋಡೋಣ. ಆ್ಯಂಡ್ ಬಿಫೋರ್ ಏನಪ್ಪ ಅಂತಂದರೆ, ಸೊ ಥರ್ಟೀನ್ತ್ ಟ್ಯೂಸ್ಡೇ ಬಂದು ಒಂದು ವೆಬಿನಾರ್ ಇದೆ, ಟು ಅಟ್ರ್ಯಾಕ್ಟ್ ಸ್ಪೆಸಿಫಿಕ್ ಪರ್ಸನ್ ಅಂದ್ಬಿಟ್ಟು. ಯಾರಾದರೂ ಜಾಯ್ನ್ ಆಗಬೇಕು ಅಂದ್ಕೊಳ್ತಾ ಇದ್ದರೆ ಸೊ ನಾಳೆ ಅಷ್ಟರಲ್ಲಿ ಜಾಯ್ನ್ ಆಗಬೇಕಾಗುತ್ತೆ ನೀವು. ಸೊ ಬೆಟರ್ ನೀವು ಬೇಗ ಬುಕ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಈ ಒಂದು ವೆಬಿನಾರ್ ಮತ್ತೆ ಮತ್ತೆ ಕಂಡಕ್ಟ್ ಮಾಡೋದಿಲ್ಲ, ಸೊ ಅದಕ್ಕೋಸ್ಕರ. ಓಕೆ, ಆ್ಯಂಡ್ Personal reading ಬೇಕು ಅಂತ ಇದ್ದರೆ ಪ್ಲೀಸ್ ನನಗೆ ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಮಾಡಿ, ಅದರ್ವೈಸ್ ನನಗೆ ಮೆಸೇಜ್ ಮಾಡಬೇಡಿ, ಓಕೆನಾ? ಸೊ ನಂದೊಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಸೊ ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ ಅನ್ನೋದಾದರೆ ಮಾತ್ರ ನನಗೆ ಮೆಸೇಜ್ ಮಾಡಿ. Thank you. So ಈಗ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನು ಫಸ್ಟ್ ಕಾರ್ಡ್ಸ್ನ ತೋರಿಸ್ಬಿಡ್ತೀನಿ. ಫಸ್ಟ್ ಕಾರ್ಡ್ ನನಗೆ ಕಿಂಗ್ ಆಫ್ ಸೋರ್ಡ್ಸ್ ಸಿಕ್ಕಿದೆ.
Second card, Temperance card, Four of Cups. Wow, the Sun card ಬಂದಿದೆ. Congratulations. Page of Swords. Okay, the Moon card ಇದೆ and also Three of Swords ಇದೆ. Finally Nine of Wands. ಇಲ್ಲಿ ಆಲ್ಮೋಸ್ಟ್ ನಿಮ್ಮ ಮನಸ್ಸಿಗೆ, ನಿಮ್ಮ ಫೀಲಿಂಗ್ಸ್ ಆ್ಯಂಡ್ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ತುಂಬ ಹರ್ಟ್ ಆಗಿರೋರು ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ. ಏನು ಅಂತ ಅಂದರೆ ತುಂಬ ನಂಬಿದ್ರಿ ಯಾವುದೋ ಒಂದು ವಿಷಯದಲ್ಲಿ, ಆ ವ್ಯಕ್ತಿನ ತುಂಬ ನಂಬಿದ್ರಿ ನೀವು, ಬಟ್ ಅವರು ಅದನ್ನು ಬ್ರೇಕ್ ಮಾಡಿದ್ದಾರೆ, ಆ ನಂಬಿಕೆನ ಮುರಿದಿದ್ದಾರೆ ಇಲ್ಲಿ. ಆ್ಯಂಡ್ ನನಗೆ ಮೇಜರ್ ಇಲ್ಲಿ ಸ್ವೋರ್ಡ್ಸ್ ಕಾರ್ಡ್ ಬಂದಿರೋದ್ರಿಂದ ಯಾವುದೋ ಒಂದು ಆ್ಯಕ್ಷನ್ ಬೇಕಾಗಿದೆ. ಸೊ ನಿಮ್ಮ ಪರ್ಸನ್ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಬಟ್ ಕರೆಂಟ್ಲಿ ಅವರು ಸ್ಟಕ್ ಆಗಿದ್ದಾರೆ. ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಬಟ್ ಮುಂದೆ ಏನು ಮಾಡಬೇಕು, ಆ್ಯಕ್ಷನ್ ತೊಗೊಳ್ಬೇಕು ಅಂತಲೂ ಸಹ ಅಂದ್ಕೊಳ್ತಾರೆ ಅವರು. ಬಟ್ ಎಲ್ಲಿ ಮತ್ತೆ ಹಿಂದೆ ನಡೆದಿದ್ದೇ ಇಲ್ಲಿ ರಿಪೀಟ್ ಆಗುತ್ತೋ ಅನ್ನೋ ಒಂದು ಥಿಂಕಿಂಗ್ನಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ಆ್ಯಂಡ್ ಸಮ್ ಪೀಪಲ್ಗೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಸಹ ಇದೆ. ನಿಮಗೆ ಗೊತ್ತಿಲ್ಲದೆ ಇನ್ನೊಂದು ಅಫೈರ್ ಅಥವಾ ಇನ್ನೊಂದು ರಿಲೇಷನ್ಶಿಪ್ನಲ್ಲಿ ಅವರು ಇದ್ದವರಾಗಿರ್ಬೋದು, ಅಥವಾ ಅವರು ಮದುವೆ ಆಗಿದ್ದು ನಿಮಗೆ ಹೇಳದೇ ಇರ್ಬೋದು. ಸೊ ಅವರು ಮ್ಯಾರಿಡ್ ಪರ್ಸನ್ ಇದ್ದರೂ ನಿಮಗೆ ಮದುವೆ ಆಗಿದೆ ಅಂತ ಹೇಳದೆ ಇಲ್ಲಿ ಚೀಟ್ ಮಾಡಿರೋರು ಸಹ ಇದ್ದಾರೆ. ಸೊ ಆ ರೀತಿ ಪೀಪಲ್ಗೆ ಇಲ್ಲಿ ನಿಮ್ಮ ಹತ್ರ ಅವರು ವಾಪಸ್ ಬರೋದು ಡೌಟ್ ಇದೆ. ಬಟ್ ಯಾರಿಗೆಲ್ಲ ನಿಮ್ಮ ಪರ್ಸನ್ ಮಧ್ಯೆ ಬ್ರೇಕಪ್ ಆಗಿತ್ತು ಅಥವಾ ಯಾವುದೋ ಒಂದು ಜಗಳದಿಂದ ನಿಮ್ಮ ಫ್ರೆಂಡ್ ಅಥವಾ ಬೇರೆ ಯಾರಾದರೂ ನಿಮ್ಮಿಂದ ದೂರ ಆಗಿದ್ದಾರೆ, ಅವರು ಬರ್ತಾರಾ ಅಂತ ಕೇಳಿದ್ರೆ the answer is S. ಆ ರೀತಿ ಇರೋರಿಗೆ ನಿಮ್ಮ ಪರ್ಸನ್ ನಿಮ್ಮ ಹತ್ರ ವಾಪಸ್ ಬರ್ತಾರೆ. ಯಾಕೆ ಅಂತ ಇದ್ದರೆ ಯಾಕೆ ಅಂತ ಅಂದರೆ ಇಲ್ಲಿ ಸ್ವಲ್ಪ ಜನ ಇಲ್ಲಿ ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ. ಏಕೆ ಅಂತಂದರೆ ನನಗೆ ಇಲ್ಲಿ ಟೆಂಪರೆನ್ಸ್ ಕಾರ್ಡ್ ಸಿಕ್ಕಿದೆ. ಸೊ ನಿಮ್ಮ ಸೋಲ್ ಕನೆಕ್ಟ್ ಆಗಿದೆ. ನೀವು ಎಲ್ಲೇ ಹೋದರೂ ಸಹ ನೀವು ಈ ನೀವಿಬ್ಬರು ಎಷ್ಟೇ ದೂರ ಹೋಗಬೇಕು, ಅಫ್ಕೋರ್ಸ್ ನೀವು ಸಹ ಅಂದ್ಕೊಳ್ತಾ ಇದ್ದೀರಾ ನಾನು ಮೂವ್ ಆನ್ ಆಗ್ತೀನಿ, ನಾನು ಆ ಪರ್ಸನ್ನ ಮರೀತೀನಿ ಅಂತ, ಬಟ್ ನಿಮ್ಗೆ ಆಗ್ತಿಲ್ಲ. ಅದೇ ರೀತಿ ನಿಮ್ಮ ಪರ್ಸನ್ಗೂ ಇಲ್ಲಿ ನಿಮ್ಮನ್ನು ಮರೆಯೋಕ್ಕಾಗ್ತಿಲ್ಲ. ಸೊ ನೀವು at the end of the day ಎಲ್ಲೇ ಹೋದರೂ ಮತ್ತೆ ಅದೇ ಒಂದು ಪರ್ಸನ್ಗೆ ಬಂದು ಸೇರ್ತೀರಾ ಅಂತ ಹೇಳ್ಬೋದು.
ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ನನ್ನ ಪರ್ಸನ್ ಏನು ಮಾಡ್ತಾ ಇರ್ಬೋದು, ಅಥವಾ ಅವರು ಇಲ್ಲಿ ಕರೆಂಟ್ಲಿ ತುಂಬ ಹರ್ಟ್ ಆಗಿದ್ದಾರೆ, ಅವ್ರಿಗೆ ಯಾವುದೋ ಒಂದು ವಿಷಯದಿಂದ ತುಂಬ ಹರ್ಟ್ ಆಗಿದೆ. ಏಕೆ ಅಂತಂದರೆ ತ್ರೀ ಆಫ್ ಸ್ವೋರ್ಡ್ಸ್ ಕಾರ್ಡ್ ಸಿಕ್ಕಿದೆ ನನಗೆ. ಅವರು ಈ ರೀತಿಯೂ ಇರ್ಬೋದು, ಯಾವುದೋ ಒಂದು ವಿಚಾರಕ್ಕೆ ಕರೆಂಟ್ಲಿ ತುಂಬ ಹರ್ಟ್ ಆಗಿದ್ದಾರೆ. ಕರೆಂಟ್ ಎನರ್ಜೀಸ್ ನೀವು ಕೇಳಿದ್ರೆ ಆ ಪರ್ಸನ್ ಬಗ್ಗೆ ಯಾವುದೋ ಒಂದು ವಿಷಯ ಅವ್ರಿಗೆ ತುಂಬ ಹರ್ಟ್ ಮಾಡಿದ್ದೆ, ಏನೋ ಒಂದು ಅಂದ್ಕೊಂಡಿದ್ರು ಅಥವಾ ಏನೋ ಒಂದು ನಂಬಿದ್ರು ಅವರು, ಅದಕ್ಕೆ ಅವ್ರಿಗೂ ಸಹ ಅಲ್ಲಿ ಹರ್ಟ್ ಆಗಿದೆ. ಸೊ ಅದು ಅಲ್ಲಿ ಅವ್ರಿಗೆ ಚೀಟ್ ಆಗಿರ್ಬೋದು, ಈ ರೀತಿಯೂ ಆಗಿರ್ಬೋದು. ಅದಕ್ಕೋಸ್ಕರ ಅವರು ಸಹ ಇಲ್ಲಿ ಕರೆಂಟ್ಲಿ ತುಂಬ ಹಾರ್ಟ್ ಬ್ರೇಕಿಂಗ್ ಸಿಚುಯೇಷನಲ್ಲಿ ಇದ್ದಾರೆ. ಆ್ಯಂಡ್ the sun card ಇರೋದ್ರಿಂದ ನಿಮ್ಮ ಇಬ್ಬರ ಮಧ್ಯೆ ಒಂದು ಗೋಡೆನೇ ಇರ್ಬೋದು. Because of third party, ಆ ಒಂದು ಮೂರನೇ ವ್ಯಕ್ತಿಯಿಂದ ನಿಮ್ಮಿಬ್ಬರ ಮಧ್ಯೆ ಒಂದು ವಾಲ್ ಕ್ರಿಯೇಟ್ ಆಗಿರ್ಬೋದು. ಲೈಕ್ ಮತ್ತು ನಿಮ್ಮಿಬ್ರಿಗೂ ಪ್ರೀತಿ ಇದ್ದರೂ ಸಹ ಆ ಥರ್ಡ್ ಪರ್ಸನಿಂದ ಎಲ್ಲೋ ಒಂದು ಕಡೆ ನೀವಿಬ್ಬರು ಮತ್ತೆ ಒಂದಾಗಕ್ಕಾಗ್ತಿಲ್ಲ. ಆ ವ್ಯಕ್ತಿ ಸಮಥಿಂಗ್ ಮ್ಯಾನಿಪ್ಯುಲೇಟಿವ್ ಎನರ್ಜಿನಲ್ಲಿದ್ದಾರೆ, ನಿಮ್ಮ ಪರ್ಸನ್ಗೆ ಏನಾದರೂ ಒಂದು ಹೇಳೋದು, ಸೊ ಇಲ್ಲಿ ಹೀಗಿರೋದನ್ನು ಹೀಗಲ್ಲ ಅಂತ ಪೋರ್ಟ್ರೇ ಮಾಡೋದು. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಎಷ್ಟೇ ಪಾಸಿಟಿವ್ ಆಗೋಕ್ಕೆ ಟ್ರೈ ಮಾಡ್ತಾಯಿದ್ರು, ಆ ಮೂರನೇ ವ್ಯಕ್ತಿಯಿಂದ ಸಮ್ಟೈಮ್ಸ್ ಅವರು ಅವರ ಮಾತನ್ನು ನಂಬ್ತಾರೆ. ಏಕೆ ಅಂತಂದರೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಇರೋದ್ರಿಂದ ಅವ್ರ ಮಾತನ್ನು ಅವರು ತುಂಬ ನಂಬ್ತಾರೆ ಆ್ಯಂಡ್ ತುಂಬ ಮಾ ಅವ್ರು ಹೇಳಿದ್ದನ್ನು ಮಾಡ್ತಾರೆ. ಸೊ ಆ ರೀತಿ ಈ ಪರ್ಸನ್ ಆಗಿದ್ದಾರೆ ನಿಮ್ಮ ಪರ್ಸನ್, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅವರು. ನೀವು ಇಲ್ಲಿ ಕೆಲವೊಂದನ್ನು let go ಮಾಡಬೇಕಾಗಿದೆ. ಸೊ ನಿಮ್ಗೇನು ಅನಿಸುತ್ತೆ, ನಾನು ಯಾವುದನ್ನು let go ಮಾಡಬೇಕು, ಸೊ ನಾನು ಯಾವುದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು ಅಂತ ನಿಮಗೆ ಅನಿಸುತ್ತೆ, ಸೊ ಅದ್ರ ಕಡೆ ತುಂಬ ಗಮನ ಕೊಡಿ ಅಂತ ಹೇಳ್ತೀನಿ. Let go ಮಾಡಿಬಿಡಿ. ಯಾಕೆ ಅಂತ ಅಂದರೆ ನೀವು ಹೋಲ್ಡ್ ಮಾಡಿದಷ್ಟು ಅದರಿಂದ ನಿಮಗೆ ಪೇಯ್ನ್ ಆಗುತ್ತೆ. ಅದಕ್ಕೋಸ್ಕರ ಬಿಟ್ಬಿಡಿ. ನಿಮಗೆ ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ. ಸೊ ಏಂಜಲ್ಸ್ ನಂಬರ್ಸ್ ನೀವು ನೋಡ್ತಾ ಇರ್ಬೋದು, ಅಥವಾ ಸಮ್ ವೈಬ್ರೇಷನ್ಸ್ ನೀವು ಫೀಲ್ ಮಾಡ್ತಾ ಇರ್ಬೋದು. ನೀವು ಮೆಡಿಟೇಟಿವ್ ಸಾರಿ ಮೆಡಿಟೇಷನ್ ಮಾಡ್ತಾಯಿದ್ರೆ ಆವಾಗೆಲ್ಲ ನಿಮಗೆ ವೈಬ್ರೇಷನ್ಸ್ ಫೀಲ್ ಆಗ್ಬೋದು. ಇಲ್ಲಿ ಆಲ್ಮೋಸ್ಟ್ ಒಂದು ಥರ್ಟಿ ಪರ್ಸೆಂಟ್ ಪೀಪಲ್ ಯೂನಿವರ್ಸ್ಗೆ ತುಂಬ ಕನೆಕ್ಟ್ ಇದ್ದೀರಾ. ಯೂನಿವರ್ಸ್ ಅಂತ ಅಂದರೆ ನಿಮಗೆ ತುಂಬ ನಂಬಿಕೆ ಇದೆ. ಕೆಲವೊಬ್ಬರಿಗೆ ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋ ಸ್ವಲ್ಪ ಜನ ಯಾರು ನೋಡ್ತಾ ಇದ್ದೀರಾ, ನೀವು ಆದಷ್ಟು ನೆಗೆಟಿವ್ ಆಗೇ ಇದ್ದೀರಾ, ಇನ್ನು ಯೂನಿವರ್ಸ್ ಬಗ್ಗೆನೇ ನೀವು ನೆಗೆಟಿವ್ ಆಗಿದ್ದೀರಾ. ಸೊ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ, ನಾನು ಎಲ್ಲ ಮಾಡ್ತೀನಿ, ನನಗೇನು ಕೊಡಲಿಲ್ಲ ಅನ್ನೋ ಒಂದು ಮೈಂಡ್ಸೆಟ್ನಲ್ಲಿ ತುಂಬ ಜನ ಇದ್ದೀರಾ. ಬಟ್ ಇನ್ನು ಕೆಲವೊಬ್ಬರು ತುಂಬ ಯೂನಿವರ್ಸ್ನ ನಂಬಿದ್ದೀರಾ. ಲೈಕ್ ನೀವು ಒಂದು ಒಂದು ತಾಯಿಯ ಥರ ಹೇಗೆ ಮಗು ಕೇಳ್ತಾ ಇರುತ್ತೆ ಏನಾದರೂ ಬೇಕು ಅಂತ ಅಂದರೆ, ಆ ರೀತಿ ನೀವು ಯೂನಿವರ್ಸ್ನ ಫೀಲ್ ಮಾಡ್ತೀರಾ, ಅದು ನಿಮಗೆ ಒಳ್ಳೆಯದಂತ ಹೇಳ್ತೀನಿ. ಸೊ ನೈನ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಅವ್ರು ಇನ್ನೂ ಸಹ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಇಬ್ಬರ ನಡುವೆ ಏನೆಲ್ಲ ಆಗಿತ್ತು, ಸೊ ನೀವೇನು ಮಾತಾಡ್ಕೊಂಡಿದ್ರಿ, ಫ್ಯೂಚರ್ ಪ್ಲ್ಯಾನ್ಸ್ ಆಗಿರ್ಬೋದು, ಸೊ ಇಷ್ಟೆಲ್ಲ ನಾವು ಮಾತಾಡಿ ಹೇಗೆ ಮೂವ್ ಆನ್ ಆಗಿಬಿಡೋದು ಅನ್ನೋ ಒಂದು ಯೋಚನೆಯಲ್ಲಿ ಸಹ ಅವರಿದ್ದಾರೆ. ಸೊ ಡೆಫಿನೆಟ್ಲಿ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರ್ತಾರೆ, ಮಾತಾಡ್ತಾರೆ ಅಂತ ಹೇಳ್ತೀನಿ. ಆ್ಯಂಡ್ ನಾನಾಗಲೇ ಹೇಳ್ದಾಗೆ ಯಾರೆಲ್ಲ ಮ್ಯಾರಿಡ್ ಪರ್ಸನ್ ಇದ್ದಾರೆ ಅಥವಾ ಬೇರೆ ಒಂದು ರಿಲೇಷನ್ಶಿಪ್ನಲ್ಲಿ ಇದ್ದು ನಿಮಗೆ ಹೇಳಿಲ್ಲ, ಮ್ಯಾರಿಡ್ ಆಗಿ ನಿಮಗೆ ಹೇಳಿಲ್ಲ, ಇದನ್ನೆಲ್ಲ ಮುಚ್ಚಿಟ್ಟಿದ್ದಾರೆ, ಆ ಒಂದು ರಿಲೇಷನ್ಶಿಪ್ ವರ್ಕ್ ಆಗೋದು ತುಂಬ ಡೌಟ್ ಇದೆ. ಸೊ ಅದರ್ವೈಸ್ ಬೇರೆ ರೀತಿ ಸಿಚುಯೇಷನ್ ಇರುವಂಥವ್ರು ಯಾರು ನೋಡ್ತಾ ಇದ್ದೀರಾ, ಅಫ್ಕೋರ್ಸ್ ನಿಮ್ಮ ಲೈಫ್ಗೆ ರಿಯೂನಿಯನ್ ಎನರ್ಜಿ ಇದೆ. So thank you so much. ಈ ಒಂದು ವಿಡಿಯೋ ಯಾರೆಲ್ಲ ನೋಡಿದ್ರಿ ಆ್ಯಂಡ್ ಪರ್ಸ್ನಲ್ ರೀಡಿಂಗ್ ನಿಮಗೆ ಬೇಕು ಅಂತ ಇದ್ದರೆ ಇಂಟ್ರೆಸ್ಟ್ ಇರೋರು ಮಾತ್ರ ನನಗೆ WhatsApp ಮೆಸೇಜ್ ಮಾಡಿ. ಸೊ ಕಾಲ್ ಮಾಡಬೇಡಿ, WhatsApp ಮೆಸೇಜ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ ನಿಮಗೆ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.